ವಿಚಾರ ಏನಂದ್ರೆ ಒಟ್ಟಾರೆ ಮೊದಲನೇ ಮಾತು ನಿಮ್ಗೆ ಹೇಳುದಂದ್ರ ಬಿಜೋರ ಶ್ರೀಗಳು ಬಿಜೆಪಿ ವಕ್ತಾರರ ತರ ಮಾತಾಡ್ತಾ ಇದ್ದಾರೆ ಅವರು ಒಂದು ಬಿಜೆಪಿ ವಕ್ತಾರ ಆಗೋದು ಬಹಳ ಒಳ್ಳೇದು ಮತ್ತೆ ಇನ್ನೊಂದು ಹೇಳುವುದಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಏನು ಕಾವಿ ಇದೆಯಲ್ಲ ಅಲ್ಲ ಪಾವಿತ್ರ್ಯತೆ ಅದ್ರ ಪಾವಿತ್ರ್ಯತೆ ಕಾಪಾಡಬೇಕಂತ ನಾನು ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ ಸಂದರ್ಭದಲ್ಲಿ ಕಾವಿ ಧರಿಸಿದ ಮೇಲೆ ಒಬ್ಬ ವ್ಯಕ್ತಿ ಪರವಾಗಿ ಮತ್ತು ಪಕ್ಷದ ಪರವಾಗಿ ಒಂದು ಯಾವುದೇ ವಸ್ತುವಿನ ಪರವಾಗಿ ಅಭಿಮಾನಿ ಇಟ್ಕೊಂಡು ಮಾತಾಡಬಾರ್ದು ಕಾವ್ಯ ಅಂದ್ರೆ ಏನು ಸರ್ವವನ್ನು ನಾಶ ಮಾಡಿ ನಾನು ಕಾವಿ ಧರಿಸ್ತೀನಿ ಸನ್ಯಾಸಿ ಆಗ್ತೀನಿ ನಾನು ಹಿಂದಿದ್ದಂತಹ ಪೇಜಾವರ್ ಶ್ರೀಗಳು ಅಯೋಧ್ಯೆಯಲ್ಲಿ ಬಾಬ್ರಿ ಮಶೀದಿಯನ್ನು ಬೆಳೆಸಲಿಕ್ಕ ತೊಟ್ಟು ನಿತ್ತು ಬೆಳೆಸಿದ್ರು ಇವತ್ತು ಇವ್ರ ಪರವಾಗಿ ಅದೇ ಅವರ ಉತ್ತರಾಧಿಕಾರ ಅಂತ ಈಗಿನ ಪೇಜಾವರ್ ಶ್ರೀಗಳು ಬಿಜೆಪಿ ವಕ್ತಾರ ತರ ಮಾತಾಡ್ತಿದ್ದಾರೆ ಅವರು ಇನ್ನೊಂದು ಏನು ಹೇಳಿದ್ದಾರೆ ಅಯೋಧ್ಯೆಯಲ್ಲಿ ಬಡತನ ಬಹಳ ಕಡಿಮೆ ಆಗಲಿಲ್ಲ ಬಡತನನೇ ಬಿಜೆಪಿ ಸೋಲಿಸ್ತು ಹತ್ತು ವರ್ಷ ನಿಮ್ಮ ಪಕ್ಷ ಹತ್ತು ವರ್ಷ ಅಲ್ಲಿ ಆಡಳಿತ ಮಾಡಿದೆ ಬಡತನ ಕಡಿಮೆ ಮಾಡ್ಲಿಕ್ಕೆ ಆಗಲಿ ನಿಮ್ಗ ಗಂಗಾ ನದಿ ಸ್ವಚ್ಛ ಮಾಡ್ಲಿಕ್ಕೆ ಆಗಲಿ ನಿಮ್ಗ ನೂರಾರು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದಿರಿ ಅದರೊಳಗೆ ಭ್ರಷ್ಟಾಚಾರ ಆಯಿತು ಇವತ್ತು ಗಂಗಾ ನದಿ ಹಣೆ ಬರ ಅದೇ ಇದೆ ಆಮೇಲೆ ಬಿಜೆಪಿಯವರು ಅಲ್ಲಿ ಸೋತಿದ್ದು ಕಾಂಗ್ರೆಸ್ ಅವರು ಮೋಸದಿಂದ ಇಡೀ ರಾಷ್ಟ್ರದಲ್ಲಿ ಗೊತ್ತಿದೆ ನೂರಾರು ಸೀಟುಗಳು ಬಿಜೆಪಿಯ ಎಲೆಕ್ಟ್ರಾನಿಕ್ ಮಷೀನ್ಗಳ ಮೋಸದಿಂದ ಸೋತಿದಾವೆ ಅದು ಕಾಣಲಿಲ್ಲ ಬೇಜಾರುಗಳಿಗೆ ಇಡೀ ಎಲೆಕ್ಷನ್ ವ್ಯವಸ್ಥೆ ನಮ್ಮ ಸರ್ ಹೇಳಿದ್ರು ಅದ್ರ ವ್ಯವಸ್ಥೆನೇ ಅವ್ರ ಕೈಯಲ್ಲಿತ್ತು ಚುನಾವಣಾ ಆಯೋಗ ಅವ್ರ ಕೈಯಲ್ಲಿತ್ತು ಚುನಾವಣಾ ಆಯೋಗ ಇವತ್ತು ಬಿ ಜೆ ಕೈಗೊಂಬೆ ಥರ ಕೆಲಸ ಮಾಡ್ತು ಅದೆಲ್ಲ ಕಾಣಲಿಲ್ಲ ಅವ್ರಿಗೆ ಮತ್ತು ಹತ್ತು ವರ್ಷ ತನಕ ನೀವು ಅಲ್ಲಿ ಬಡತನ ಕಡಿಮೆ ಆಗಲಿಕ್ಕ ಜನರನ್ನ ಮೇಲೆ ಪ್ರಯತ್ನ ಮಾಡಲಿಲ್ಲ ಲ್ಯಾಕ್ ಮಾಡಿದ್ರಿ ಆಮೇಲೆ ಇನ್ನೊಂದೇನು ಹೇಳಿದ್ರಿ ಈಗ ನೀವು ಕಾಂಗ್ರೆಸ್ ಮೋಸಗಿದ್ದು ಅಂತ ಹೇಳಿದ್ರಿ ಆಮೇಲೆ ಶ್ರೀಗಳು ಇನ್ನೊಂದು ಮಾಡ್ಬೇಕಾಗಿತ್ತು ಸೋರುವುದಕ್ಕೆ ಏನು ಹೇಳಿದ್ರು ಅವರು ಇನ್ನೂ ಪುಣ್ಯ ಆಗಿಲ್ಲ ಈ ರಾಷ್ಟ್ರದ ನಾಲ್ಕು ಜನ ಶಂಕರಾಚಾರ್ಯ ಸ್ವಾಮೀಜಿಗಳು ಅದು ಇನ್ನೂ ಮುಗುದಿಲ್ಲ ಇನ್ನೂ ಎರಡು ವರ್ಷ ಬೇಕು ಉದ್ಘಾಟನೆ ಮಾಡಬೇಡಿ ಅಂತ ಹೇಳಿದ್ರು ಅವಾಗ ನೀವೇನು ಮಾಡ್ತಿದ್ರಿ ಶ್ರೀಗಳು ಅದು ಉದ್ಘಾಟನೆ ಮಾಡೋಕೆ ನೀವು ಅಲ್ಲಿಗಿಬೇಕಾಗಿತ್ತಲ್ಲ ಉದ್ಘಾಟನೆ ಬೇಡ ಅಂತೇಳಿ ಇನ್ನೊಂದು ನಾಚಿಗ್ಣಿನ ವಿಷಯ ಏನಂದ್ರೆ ನಮ್ಮ ರಾಷ್ಟ್ರಕ್ಕೆ ಎಲ್ಲ ಸ್ವಾಮಿಗಳಿಗೆ ಶ್ರಮ ಕೂಡಿಸಿ ಮೋದಿಯವರೇ ಪೂಜಾ ಮಾಡ್ತಿದ್ರಲ್ಲಿ ನಾವು ಟಿವಿಯಲ್ಲಿ ನೋಡಿದಿವಿ ಇವ್ರೇನ್ ಮಾಡ್ತಿದ್ರು ಗಂಟಿ ಬಾರಿಸಿದ್ರೆ ಮಾಡ್ಬೇಕಾದ್ರೆ ಮಾಡ್ಬೇಕು ಆಚಾರ್ಯನ್ ಮಾಡಬೇಕು ಪೂಜಾ ಯಾರು ಮಾಡಿದ್ರು ಮೋದಿ ಅವ್ರು ಮಾಡಿದ್ರು ಮಾಡಬಾರ್ದಾಗಿತ್ತಲ್ಲ ಪೂಜಾ ಮಾಡುವಾಗ ಭಕ್ತರೆಲ್ಲ ನಾವು ಗಂಟಿ ಬಾರಿಸ್ತಿರ್ತೀವಿ ನಿತ್ಯ ಮಠದ ಗಾಡ್ ಎಲ್ಲ ನಾವು ಹೋಗಿದ್ವಿ ಚಳಂಬಾರ ಎಲ್ಲ ಮಾಡಿ ಆತರ ಇವ್ರು ಆ ಕೆಲಸ ಮಾಡ್ತಾ ಇದ್ರು ಚಳಂಬಾರಿಸುದು ಇದು ಮಾಡೋದು ಇವ್ರು ಮಾಡ್ತಾ ಇದ್ರು ಹೇಳಬೇಕು ಅವ್ರಿಗೆ ನಿಮಗೆ ಅದು ಇದು ಇಲ್ಲ ಹಕ್ಕಿಲ್ಲ ಪೂಜಾ ಮಾಡೋ ಹಕ್ಕು ನಮ್ದಿದೆ ನಾವು ಮಾಡ್ತೇವೆ ಅಂತ ಹೇಳಬೇಕಾಗಿತ್ತಲ್ಲ ಶಂಕರಾಚಾರ್ಯೂನು ನೀವು ಮಾತು ಕೇಳಲಿಲ್ಲ ಇನ್ನೂ ಎರಡು ಮೂರು ವರ್ಷ ಕೆಲಸ ಇದೆ ಅದನ್ನು ತರಾತುರಿಯಾಗಿ ಇಷ್ಟ ಆಗಿನೂ ನಿಮ್ಮ ಹಣೆ ಬರೀನಾಯ್ತು ಜನ ನಿಮ್ಗೆ ತಿರಸ್ಕಾರ ಮಾಡಿದ ಇಷ್ಟೆಲ್ಲ ಮಾಡಿನೂ ಜನ ನಿಮ್ಗೆ ತಿರಸ್ಕಾರ ಮಾಡಿದ್ವ ಇದು ನಮ್ಮ ಉತ್ತರ ಜನರ ಜನರ ಅಭಿಪ್ರಾಯ ಈಗ ನೋಡ್ರಿ ಬರೇ